ನಮಸ್ತೆ, Hare Krishna. ನಾನು ನಿಮ್ಮ ಶಿವಲೀಲಾ. ಸೊ ನಾನಂತರ ಅದ್ಭುತವಾಗಿದ್ದೀನಿ. ಸೊ ನೀವು ಅದ್ಭುತವಾಗಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂತಂದರೆ, ಸೊ ನಮ್ಮ ಆರೋಗ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್. ಇವಾಗಿನ ಬಿಜಿ ಶೆಡ್ಯೂಲಲ್ಲಿ ಇರ್ಬೋದು, ಇವಾಗಿನ ವಾತಾವರಣ ನೋಡಿದರೆ ಆರೋಗ್ಯ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಸೊ ನಮ್ಮ ಬೆಳಗ್ಗಿನ ಆಹಾರ ಹೆಂಗಿರ್ಬೇಕಪ್ಪ ಅಂತಂದರೆ, ಎಣ್ಣೆಯುಕ್ತಾದ ಆಹಾರಗಳು ಇರಬಾರ್ದು. ಯಾಕಂದರೆ ನಾವು 12 ಅವರ್ ಹೊಟ್ಟೆನ ಖಾಲಿ ಬಿಟ್ಟಿರ್ತೇವಿ. ಅಂಥ ಹೊಟ್ಟೆಗೆ ನಾವು ಎಣ್ಣೆಯುಕ್ತ ಆಹಾರಗಳನ್ನು ತಿನ್ನೋದ್ರಿಂದ ಬೇಗ ನಮ್ಗೆ ಆರೋಗ್ಯ ಕೆಟ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಎಣ್ಣೆ ಇಲ್ಲದ ಆಹಾರಗಳನ್ನು ತಿನ್ನೋದ್ರಿಂದ ಸೊ ನಮ್ಮ ಆರೋಗ್ಯ ಸಂಪೂರ್ಣವಾಗಿ ಚೆನ್ನಾಗಿರುತ್ತೆ. ಅದು ಎಣ್ಣೆ ಇಲ್ಲದ ಆಹಾರಗಳಂದ್ರೆ ಏನು ತಿನ್ನೋದಪ್ಪ ಅಂತ ನಿಮ್ಗೆ ಸಹಜವಾಗಿ ಯೋಚನೆ ಬರ್ತಿರುತ್ತೆ. ಅದೇ ಯಾವ್ದಪ್ಪ ಅಂದ್ರೆ ರಾಗಿ ಮಾಲ್ಟ್. ರಾಗಿ ಮಾಲ್ಟನ್ನು ನಾವು ದಿನ ಕುಡಿಯೋದ್ರಿಂದ, ಯಾಕಂದ್ರೆ ಅದರಲ್ಲಿ ಹುರುಳಿ, ಗಸಗಸೆ, ವಾಲ್ನಟ್ಸ್, ಬಾದಾಮಿ, ಕಡಲೆಬೇಳೆ, ಕಡಲೆಕಾಳು, ಉದ್ದಿನಬೇಳೆ, ಈ ಥರ ಎಲ್ಲನೂ 43 ಐಟಮ್ಸ್ ಹಾಕಿ ನಾವು ಮಾಡಿದ್ದೇವೆ. ಸೊ ಅದನ್ನು ನೀವು ತಿನ್ನೋದ್ರಿಂದ ಸೊ ನೀವು BP, sugar ಎಲ್ಲ ಪ್ರತಿಯೊಂದೂ ನಾರ್ಮಲಾಗಿ ಬರುತ್ತೆ, ತೂಕ ಇಳಿಯುತ್ತೆ, ತೂಕ ಹೆಚ್ಚಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಮತ್ತು ಆಮೇಲೆ ಥೈರಾಯ್ಡ್ ಇರ್ಬೋದು, ಎಲ್ಲ ಸಮಸ್ಯೆಗಳಿಗೂ ರಾಮಬಾಣ ಅಂದರೆ ಇದು ರಾಗಿ ಮಾಲ್ಟನ್ನು. ಸೊ ಅದನ್ನು ರಾಗಿ ಮಾಲ್ಟನ್ನು ನಾವು ಯಾವ ರೀತಿ ಬಳಸಿದ್ರೆ ತೂಕ ನಾವು ಇಳಿಸ್ಕೋಬಹುದು, ಮತ್ತೆ ದಿನನಿತ್ಯದ ನಮ್ದು ಊಟ ಹೇಗಿರಬೇಕು, ರಾಗಿ ಮಾಲ್ಟ್ ಕುಡಿದು ಮತ್ತೆ ಯಾವ ರೀತಿ ಮಧ್ಯಾಹ್ನ ಊಟ ಮಾಡಬೇಕು, ಯಾವ ರೀತಿ ರಾತ್ರಿ ಊಟ ಮಾಡಬೇಕು ಅನ್ನೋದನ್ನ ಹೇಳ್ತೇನೆ, ಬನ್ನಿ.
ಬೆಳಗ್ಗೆ ನಾವು ವೆಯ್ಟ್ ಲಾಸ್ಗೋಸ್ಕರ ಮೆಂತ್ಯ ನೀರು ಇದನ್ನು ರಾತ್ರಿಯೇ ಒಂದು ಚಮಚ ನೆನೆ ಇಡಬೇಕು. ಒಂದು ಚಮಚ ನೆನೆ ಇಟ್ಬಿಟ್ಟು ಬೆಳಗ್ಗೆನೇ ಅದನ್ನು ನೀರು ಸಮೇತ ಕುಡಿದು ಬಿಡಬೇಕು. ಮೆಂತ್ಯ ಕಾಳು ಮತ್ತು ನೀರು ಸಮೇತ ಕುಡಿಯೋದ್ರಿಂದ ಇದು ನಮ್ಗೆ ವೆಯ್ಟ್ ಲಾಸಿಗೂ ಹೆಲ್ಪ್ ಮಾಡುತ್ತೆ. ಆಮೇಲೆ ಅದನ್ನು 7 ಗಂಟೆಗೆ ಹೀಗೆ ಕುಡಿದು ಬಿಡಬೇಕು. ಆಮೇಲೆ 8:30ಗೆ ಅನ್ನೋಷ್ಟಿಗೆ ನಮಗೆ ಮತ್ತೆ ತಿರ್ಗಾ ನಾವು ರಾಗಿ ಮಾಲ್ಟು ಕುಡಿಯೋಕೆ ಅನುಕೂಲ ಆಗುತ್ತೆ. ರಾಗಿ ಮಾಲ್ಟನ್ನು ನಾವು ಯಾವ ರೀತಿ ಮಾಡೋದಪ್ಪ ಅಂತಂತಂದರೆ, ಸಾಲ್ಟ್ ಹಾಕಬೇಕು. ಸಾಲ್ಟ್ ಹಾಕಿ ಮತ್ತು ತಿರ್ಗಾ 2 ಚಮಚದಷ್ಟು ನಾವು ಇದನ್ನು ತೊಗೋಬೇಕು, ಅಂದರೆ ರಾಗಿ ಹಿಟ್ಟನ್ನು ತೊಗೋಬೇಕು. ರಾಗಿ ಮಾಲ್ಟ್ ಇರುತ್ತಲ್ಲ, ನಾವು ಏನು 43 ಐಟಮ್ಸ್ ಹಾಕಿ ರಾಗಿ ಮಾಲ್ಟನ್ನು ಪ್ರಿಪೇರ್ ಮಾಡಿದ್ದೇವಲ್ಲ, ಸೊ ಅದನ್ನು ರಾಗಿ ಮಾಲ್ಟನ್ನು ತೊಗೋಬೇಕು. ರಾಗಿ ಮಾಲ್ಟು ನಾವು ಹಾಗೇ ಹಾಕಿಬಿಟ್ರೆ ಗಂಟಾಗ್ಬಿಡುತ್ತೆ. ಸೊ ಅದಕ್ಕೆ ತಣ್ಣೀರಲ್ಲೇ ಕಲಿಸ್ಕೋಬೇಕು. ಫಸ್ಟು ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕ್ಕಿಡಬೇಕು. ಮತ್ತು ಇನ್ನೊಂದು ಸಣ್ಣದ ಪಾತ್ರೆಯಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ ಅದನ್ನು ರಾಗಿ ಮಾಲ್ಟನ್ನು ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಳೋದ್ರಿಂದ ಅದು ಗಂಟಾಗಲ್ಲ. ಗಂಟಾಗ್ಲಾರ್ದೇ ಆಮೇಲೆ ಅದನ್ನು ಕಲಸಿದ ತಕ್ಷಣ ಅದಕ್ಕೆ ಹಾಕಿಬಿಟ್ಟು, ಇವಾಗ ನಾವು ರಾಗಿ ಗಂಜಿ ಅದೆಲ್ಲ ಮಾಡ್ತೇವಲ್ಲ, ಅದೇ ಥರ ಇದನ್ನು ಮಾಡ್ಕೊಳೋದು. ಸೊ ಅದನ್ನು ತಿರುವುತ್ತಾ ಇರಬೇಕು. ತಿರುವಲಿಲ್ಲ ಅಂದರೆ ಅದು ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ತಿರುವುತ್ತಾ ಇರಿ, ಗಂಟಾಗಕ್ಕೆ ಬಿಡಬೇಡಿ. ಅದು ಆಮೇಲೆ ತಿರುವಿದ ಮೇಲೆ ಅದು ಒಂದು 8 ನಿಮಿಷ ಅಷ್ಟೇ ಕುದಿಸಿ ಅದನ್ನು. ತುಂಬ ಹೊತ್ತೇನು ಕುದ್ಸೋಕೆ ಹೋಗಬೇಡಿ, 8 ಅಥವಾ 10 ನಿಮಿಷ ಅಷ್ಟೇ ಕುದಿಸ್ಬೇಕು ಅದನ್ನು. ಆಮೇಲೆ ನೆಕ್ಸ್ಟು ಇನ್ನೊಂದು ಪಾತ್ರೆಯಲ್ಲಿ ಮಜ್ಜಿಗೆ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ಅದಕ್ಕೆ ರಾಗಿ ಮಾಲ್ಟಿಗೆ ಮಜ್ಜಿಗೆ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಅದಕ್ಕೆ 1 ಚಮಚ ಚಿಯಾ ಸೀಡ್ಸ್ ಹಾಕಿ. ಚಿಯಾ ಸೀಡ್ಸಲ್ಲಿ ಒಮೆಗಾ 3 ಇರುತ್ತೆ. ಮತ್ತು ಇದು ಕುತ್ತಿಗೆ ನೋವು, ಸೊಂಟ ನೋವನ್ನು ಕಡಿಮೆ ಮಾಡುವಂಥ ಶಕ್ತಿ ಚಿಯಾ ಸೀಡ್ಸಲ್ಲಿದೆ. ಮತ್ತು ಮೂಳೆಗಳನ್ನು ಗಟ್ಟಿಯಾಗಿ ಮಾಡುತ್ತೆ ಮತ್ತು ಇದರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. ಸೊ ಹೀಗಾಗಿ ನಾವು ಇದನ್ನು ಮತ್ತು ವೇಟ್ ಲಾಸ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ. ಹೀಗಾಗಿ ನಾವು ಚಿಯಾ ಸೀಡ್ಸನ್ನು ರಾಗಿ ಮಾಲ್ಟಲ್ಲಿ ಬಳಸಬೇಕು. ಮತ್ತು ಕಾಮಕಸ್ತೂರಿ ಬೀಜ ಅಂತ ಹೇಳ್ತಾರಲ್ವ, ಸಬ್ಜಾ ಸೀಡ್ಸ್ ಅಂತ ಹೇಳ್ತಾರಲ್ವ, ಸೊ ಅದರಲ್ಲಿನೂ ಪ್ರೋಟೀನ್ ಇರುತ್ತೆ, ಜಿಂಕ್ ಇರುತ್ತೆ, ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ. ಮತ್ತು ನಾವು ಇದನ್ನು ತಿನ್ನೋದ್ರಿಂದ ಇದರಲ್ಲಿ ಆಕ್ಸಿಜನ್ನು ಹೆಚ್ಚಾಗಿರುತ್ತೆ. ಮತ್ತು ಪಿತ್ತ ಇರ್ಬೋದು, BP ಇರ್ಬೋದು, PCOD ಸಮಸ್ಯೆ ಇರ್ಬೋದು, ಕೂದಲು ಉದುರೋ ಸಮಸ್ಯೆ ಇರ್ಬೋದು, ಇದರಿಂದ ನಿವಾರಣೆ ಆಗುತ್ತೆ. ಯಾವುದಂದರೆ ಸಬ್ಜಾ ಸೀಡ್ಸಿಂದ ನಿವಾರಣೆ ಆಗುತ್ತೆ. ಮತ್ತು ನಾವು ಪಿತ್ತ ಪ್ರಕೃತಿ ಇರೋದ್ರಿಂದ 60ಕ್ಕೂ ಹೆಚ್ಚು ಪಿತ್ತ ಆಯ್ತಪ್ಪ ಅಂದರೆ ನಮ್ಮಲ್ಲಿ 60ಕ್ಕೂ ಹೆಚ್ಚು ರೋಗಗಳು ಬರ್ತವೆ. ಸೊ ನಾವು ಪಿತ್ತ ಕಡಿಮೆ ಮಾಡಬೇಕಂದ್ರೆ ಇದನ್ನು ಖಂಡಿತವಾಗ್ಲೂ ಸಬ್ಜಾ ಸೀಡ್ಸನ್ನು ಯೂಸ್ ಮಾಡಲೇಬೇಕು. ಮತ್ತು ಇದನ್ನು ರಾಗಿ ಮಾಲ್ಟನ್ನು ಕುಡಿಯೋದ್ರಿಂದ ಪಿತ್ತ ಪ್ರಕೃತಿಯು ನಮ್ಮಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಾವು 60ಕ್ಕೂ ನಾವು ಪಿತ್ತ ಕಡಿಮೆ ಆದರೆ 60ಕ್ಕೂ ಹೆಚ್ಚಿನ ರೋಗಗಳನ್ನು ನಮ್ಮಲ್ಲಿ ಬರಲಾರ್ದ ಹಾಗೆ ನಿವಾರಿಸ್ಕೊಳ್ಬೋದು. ಮತ್ತು ಆ್ಯಸಿಡಿಟಿ ಇರ್ಬೋದು, ಹೊಟ್ಟೆ ಹುಣ್ಣು ಇರ್ಬೋದು, ಸೊ ಶೀತ ಪ್ರಕೃತಿ ಇರ್ಬೋದು, ಲಿವರ್ ತೊಂದರೆ ಇರ್ಬೋದು, ವೇಟ್ ಲಾಸ್ ಇರ್ಬೋದು, ಎಲ್ಲವನ್ನು ನಾವು ಸಬ್ಜಾ ಸೀಡ್ಸಿಂದ ಇರ್ಬೋದು, ಈ ಮತ್ತು ರಾಗಿ ಮಾಲ್ಟಿಂದ ಇರ್ಬೋದು ಪರಿಹಾರ ಮಾಡ್ಕೊ. ಸೊ ಇದು ಫುಲ್ ಒಂದು ಚಂಬನೂ ಕುಡಿದ್ಬಿಡಿ. ಒಂದು ಚಂಬನೂ ಫುಲ್ ಕುಡಿದ್ರಂದರೆ ನಿಮ್ಗೆ 2 ಅವರ್ ಹೊಟ್ಟೆ ಹಸುವೇ ಆಗೋದಿಲ್ಲ. ಸೊ ಆಮೇಲೆ ಹೊಟ್ಟೆ ಹಸುವಾಗುತ್ತಂತ ಅದನ್ನು ಇದನ್ನು ತಿಂದುಬಿಡ್ಬೇಡಿ, ಮತ್ತು ವೇಟ್ ನಿಮ್ಗೆ ಏನಾಗುತ್ತೆ. ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ 2 ಅವರ್ ಬಿಟ್ಟು ಸೌತೆಕಾಯಿ ಮತ್ತು ಗಜ್ಜರಿ ಮತ್ತು ಒಂದು ಯಾವುದಾದ್ರೂ ಒಂದು ಹಣ್ಣು ಯಾವುದಾದ್ರೂ ತಿನ್ನಿ, ಇದೇ ಅದೇ ಹಣ್ಣು ಅಂತೇನಿಲ್ಲ, ಯಾವುದಾದ್ರೂ ಒಂದು ಹಣ್ಣು ತಿನ್ನಿ. ಒಂದು ಸೌತೆಕಾಯಿ, ಒಂದು ಗಜ್ಜರಿ, ಯಾವುದಾದ್ರೂ ಹಣ್ಣು ತಿನ್ನಿ ಹೊಟ್ಟೆ ಹಸುವಾದ ತಕ್ಷಣ. ಸೊ ಇದನ್ನು ಹೊಟ್ಟೆ ಹಸುವಾದ ತಕ್ಷಣ ತಿಂದರೆ ಇದರಿಂದನೂ ನಿಮ್ಗೆ ವೇಟ್ ಲಾಸ್ ಆಗುತ್ತೆ. ಮತ್ತು ಅದನ್ನು ಬಿಟ್ಟು ನೀವು ಬೇರೆ ಬೇರೆ ಊಟ ಏನಾದರೂ ಮಾಡಿದರೆ ಅದರಿಂದ ಮತ್ತು ಉಲ್ಟಾ ನಿಮ್ಗೆ ವೇಟ್ ಹೆಚ್ಚಾಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಿಂಗಾಗಿ ನೀವು ರಾಗಿ ಮಾಲ್ಟನ್ನು 8:30ಗೆ ತೊಗೊತೀರಲ್ವ, ಸೊ ಇದನ್ನು ಏನು ಮಾಡಿರಪ್ಪ ಅಂತಂದರೆ 10:30 11ಕ್ಕೆ ಒಂದು ಅದನ್ನು ತಿಂದು 2 ಅವರ್ಗೆ ನೀವು ಇದನ್ನು ತಿಂದುಬಿಡಿ. ಅಂದರೆ ನಿಮ್ಗೆ ಅಷ್ಟೊತ್ತನಗೆ ಹೊಟ್ಟೆ ಹಸುವಾಗಿರುತ್ತೆ. ಸೊ ಇದನ್ನು ತಿನ್ನೋದ್ರಿಂದ ನಿಮ್ಮ ಮತ್ತೆ ಅಲ್ಲಿ ಹಸು ಒಂದು ಸ್ವಲ್ಪ ಕರೆಕ್ಟಾಗುತ್ತೆ. ಸೊ ಆಮೇಲೆ ನೀವು ಮಧ್ಯಾಹ್ನದ ಊಟ ಮಾಡ್ಬೋದು. ಮತ್ತೆ 1 ಅವರ್ 2 ಅವರ್ ಬಿಡ್ಬೋದು ಇದನ್ನು ತಿಂದ ತಕ್ಷಣ. ಮತ್ತು ಮಧ್ಯಾಹ್ನದ ಊಟ ಯಾವ ರೀತಿ ಮಾಡಬೇಕಪ್ಪ ನೀವು ಅಂತಂದರೆ 2 ರೊಟ್ಟಿ, ಅಂದರೆ ಸ್ವಲ್ಪ ಇವು ದೊಡ್ಡವಾಗಿದ್ದಾವೆ ರೊಟ್ಟಿ, ಸ್ವಲ್ಪ ಚಿಕ್ಕವು ತೊಗೊಳ್ಳಿ, ಸ್ವಲ್ಪ ಮಾಡೋದ್ರಾಗ ದೊಡ್ಡವಾಯಿತು, ಚಿಕ್ಕ ರೊಟ್ಟಿ ತೊಗೊಳ್ಳಿ ಇನ್ನೊಂದು ಸ್ವಲ್ಪ. ಈ ಥರ ಯಾವುದಾದ್ರೂ ಕಾಳು ಪಲ್ಯ, ಇದು ಅವರೆಕಾಳು ಪಲ್ಯ ಮಾಡಿದ್ದೀನಿ, ಮತ್ತು ಮೂಲಂಗಿ ಇದೆ, ಮತ್ತು ಸೊಪ್ಪಿದೆ. ನೀವು ಅದ್ರ ಬದಲು ಸೌತೆಕಾಯಿ ಗಜ್ಜರಿನೂ ಯೂಸ್ ಮಾಡ್ಬೋದು. ಯಾವುದಾದ್ರೂ ಕಾಳು, ಹುರಡೆ ಕಾಳಾದರೂ ತೊಗೊಳ್ಳಿ, ಮೊಳಕೆ ಬಂದಿದ್ದು ಹೆಸರು ಕಾಳಾದರೂ ತೊಗೊಳ್ಳಿ, ಯಾವುದಾದ್ರೂ ಕಾಳು ತೊಗೊಂಡು ಮಧ್ಯಾಹ್ನದ ಊಟನ ಫಿನಿಷ್ ಮಾಡಿಬಿಡಿ. ಸೊ ಮತ್ತು ನಿಮ್ಗೆ ಸಾಯಂಕಾಲ ಮತ್ತು ಏನಾದರೂ ಸ್ನ್ಯಾಕ್ಸ್ ಬೇಕಲ್ವ, ನಿಮ್ಗೆ ಹೊಟ್ಟೆ ಹಸಿವಾಗಿರುತ್ತೆ. ಸೊ ಆವಾಗಲೇ ಜೀರಿಗೆ ನೀರು ನೀವೇನು ಮಾಡ್ರಪ್ಪ ಅಂತಂದರೆ, ಒಂದು ಗ್ಲಾಸ್ ನೀರನ್ನು ಇಟ್ಟು ಅದು ಒಂದು ಗ್ಲಾಸಿಗೆ ಜೀರಿಗೆಯನ್ನು ಹಾಕಿ ಒಂದು 5 ನಿಮಿಷ ಅಥವಾ 10 ನಿಮಿಷ ಕುದಿಸಿ, 5 ನಿಮಿಷ 10 ನಿಮಿಷ ಕುದಿಸಿದರೆ ಅದು ಟೀ ರೆಡಿ ಆಗುತ್ತೆ. ಆ ಟೀಯನ್ನು ನೀವು ಸಾಯಂಕಾಲ ಹೊತ್ತಿಗೆ ತೊಗೋಬೋದು. ಸೊ ಇದು ನಿಮಗೆ ವೇಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಜೀರಿಗೆ ನೀರಿಂದ ಸೊ ನಿಮಗೆ ಜೀರ್ಣಕ್ರಿಯೆಯೂ ಹೆಚ್ಚಾಗುತ್ತೆ ಮತ್ತು ಅದು ತಂಪನ್ನು ಕೊಡುತ್ತೆ. ಮತ್ತು ಅದ್ರ ಜೊತೆ ನಿಮಗೆ ಸ್ನ್ಯಾಕ್ಸು ಮತ್ತು ಇದನ್ನು ತೊಗೊಂಡ್ಬಿಡಿ, ಕಡಲೆ ಬೀಜ ತೊಗೊಂಡ್ಬಿಡಿ. ಸೊ ಆಮೇಲೆ ಮತ್ತೆ ನೀವು ರಾತ್ರಿ ಊಟ ಮಾಡಬೇಕಲ್ವ. ಸೊ ರಾತ್ರಿ ಊಟ ಯಾವ ರೀತಿ ಇರಬೇಕಪ್ಪ ಅಂತಂದರೆ, ರಾತ್ರಿ ಊಟದಲ್ಲಿ ನಿಮಗೆ ಬೇಳೆ ಸಾರು, ಸ್ವಲ್ಪ ಬೇಳೆ ಸಾರು ಮಾಡ್ಕೊಳ್ಳಿ. ಅಕ್ಕಿ ಮತ್ತು ಬ್ರೌನ್ ರೈಸ್ ನೋಡಿ, ಈ ಥರ ಗ್ಲಾಸಲ್ಲಿ ಇದೆಯಲ್ಲ, ಇಷ್ಟೇ ರೈಸ್ ಮಾಡ್ಕೋಬೇಕು ನೀವು. ಈ ಈ ಗ್ಲಾಸಲ್ಲಿ ಇದೆಯಲ್ಲ ಅಷ್ಟು ರೈಸ್ ಮಾಡ್ಕೋಬೇಕು. ಮತ್ತು ಬೇಳೆನ ಇಷ್ಟೇ ಬಳಸಬೇಕು. ಇದನ್ನು ನೀವು ಒಬ್ಬರೇ ಉಣ್ಬೇಕು. ಅಷ್ಟು ಅಷ್ಟು ರೈಸು ಮತ್ತು ಅಷ್ಟೊಂದು ಬೇಳೆನ ಒಬ್ಬರೇ ಊಟ ಮಾಡಿದರೆ ನಿಮ್ಮ ರಾತ್ರಿ ಊಟ ಫಿನಿಶ್ ಆಗುತ್ತೆ. ಇದು ನಿಮಗೆ ವೇಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ನಿಮಗೆ. ಮತ್ತು ನೀವು ಇದನ್ನಿಷ್ಟು ತಿಂದುಬಿಟ್ರಪ್ಪ ಅಂತಂದರೆ ನಿಮ್ಗೆ ಒಂದಿನದ ಡಯಟ್ ಪ್ಲ್ಯಾನ್ ಎಲ್ಲ ಫುಲ್ ಕಂಪ್ಲೀಟ್ ಆಗುತ್ತೆ.